ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಒಂಬತ್ತರ ಮಾಡಲು ಒಂದು omni ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು ಲೋ ಬಜೆಟಲ್ಲಿ ಯಾರಾದರೂ ನೋಡ್ತಿದ್ರೆ ನೋಡಿ ವೀಕ್ಷಕರೇ, ಒಂದು omni ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸು ಸಿಗುತ್ತೆ. ಮತ್ತು ಗಾಡಿ ಓನರ್ ನಂಬರ್ ಅಂತ ನಾವು ಮುಂದೆ ಹಾಕಿರ್ತೀವಿ ವಿಡಿಯೋದಲ್ಲೇ, ಗಾಡಿ ಕಾಂಟ್ಯಾಕ್ಟ್ ನಂಬರು ಇಲ್ಲ ಗಾಡಿ ಓನರ್ ನಂಬರ್ ಅಂತ ಮುಂದೆ ಸಿಗುತ್ತೆ ವೀಕ್ಷಕರೇ. ಈಗ ಸ್ಕ್ರೀನ್ ಕಾಣಿಸ್ತಿರೋದು ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಅಲ್ಲ, ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ಕಾಲ್ ರಿಸೀವ್ ಮಾಡೋಲ್ಲ ವೀಕ್ಷಕರೇ. ಇದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಓಕೆನಾ. ಮತ್ತೆ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ. ಈ ನಂಬರ್ ಏನಕ್ಕೆ ಹಾಕಿದ್ದು ಅಂದರೆ, ನಿಮ್ಮ ಗಾಡಿ ಯಾವುದಾದ್ರು ಸೇಲ್ಗಿತ್ತು ಅಂದರೆ ಮಾತ್ರ ವಾಟ್ಸಪ್ಪಲ್ಲಿ ನಿಮ್ಮ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಈ ಕಳಿಸ್ಯಾರ ನೋಡಿ, ಈ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ವಿ. ಈ ಥರ ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೀರಿ ಸಾಕು. ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲೇ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯದ ನಂತರ ನಾವೇ ನಿಮ್ಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಅಲ್ಲಿ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟ್ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತ ಅಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀವಿ ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಸ್ಕ್ರೀನ್ ಮೇಲೂ ಬರ್ತಾ ಇರುತ್ತೆ ಗಾಡಿ ಕಾಂಟ್ಯಾಕ್ಟ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ.
ಸರ್, ಒಂದು ಅದೇ omni ಕಳಿಸಿದ್ರಿ ವಾಟ್ಸಪ್ಪಲ್ಲಿ,
ಹಾಂ, ಹೇಳಿ ಸರ್.
ಸೇಲ್ಗಿದೆಯಾ ಅದು?
ಹಾಂ ಸರ್, ಸೇಲಿಗೈತೆ.
ಯಾವ್ದು ಸರ್ ಮಾಡಲು?
ಎರಡು ಸಾವಿರದ ಒಂಬತ್ತು.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಏಳು ಓನರ್ ಆಗೈತೆ ಸರ್.
ಓಕೆ, ಎಷ್ಟು ಹೊಡಿದೆ ಸರ್ ಗಾಡಿ?
ಒಂದು ನಲ್ವತ್ತು.
ಒಂದು ಲಕ್ಷದ ನಲ್ವತ್ತು ಸಾವಿರನಾ?
ಹ್ಞೂ.
ಓಕೆ ಸರ್, ಟೈಯರೆಲ್ಲ ಪರ್ಸೆಂಟೇಜ್ ಎಷ್ಟಿದ್ದಾವೆ?
ಒಂದು ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಐತೆ, ಒಂದು ಎಪ್ಪತ್ತೈದು ಎಪ್ಪತ್ತೈದು ಪರ್ಸೆಂಟು.
ಹ್ಞೂ, ಓಕೆ, ಒಂದು ಮುಕ್ಕಾಲು ಪರ್ಸೆಂಟ್ ಅಂತೂ ಇದಾವೆ.
ಹಾಂ.
ಓಕೆ, ಸ್ಟೆಪ್ನಿ ಸರ್ ಇದೆಯಾ ಗಾಡೀಲಿ?
ಸ್ಟೆಪ್ನಿ ಇಲ್ಲ ಸರ್.
ಗಾಡಿ ಸ್ಟೆಪ್ನಿ ಇಲ್ವಾ?
ಹ್ಞೂ.
ಓಕೆ, ಏನು ಪ್ಯೂರ್ ಪೆಟ್ರೋಲಾ ಎಲ್ ಪಿ ಜಿ ಏನಾದರೂ ಇದೆಯಾ ಸರ್?
Pure petrol.
Only ಪೆಟ್ರೋಲಲ್ಲೇ?
ಹ್ಞೂ, M P F.
M P F ಇಂಜಿನಾ?
ಹ್ಞೂ.
ಓಕೆ ಸರ್, ಎಷ್ಟು ಸೀಟ್ರ್ ಗಾಡಿ ಇದು?
Five seater.
Five ಸೀಟ್ರಾ?
ಹ್ಞೂ, five seater.
Okay sir, F C insurance ಎಲ್ಲ ಮಟ್ಟ ಇದೆ?
ಎಫ್ ಸಿ ಡಿಸೆಂಬರ್ ತನಕ ಐತೆ.
ಹ್ಞೂ.
ಇನ್ಶೂರೆನ್ಸ್ ಹಾಕ್ಕೊಡ್ತೀನಿ ಸರ್ ಫ್ರೆಶ್ ಆಗಿ.
ಫ್ರೆಶ್ ಆಗಿ ಕೊಡ್ತೀರಾ?
ಹ್ಞೂ, ಫ್ರೆಶ್ ಆಗಿ ಹಾಕ್ಕೊಡ್ತೀನಿ, ಸಿ ಸಿ ಕಂಡೀಷನ್ ಕೊಡ್ತೀನಿ.
ಹ್ಞೂ, ಗಾಡಿ ಏನು ಪ್ರಾಬ್ಲಮ್ ಇಲ್ಲ ಸರ್?
ಎಲ್ಲ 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 ಆಯಿಲ್ ಚೇಂಜು ಎಲ್ಲ ರೀಸೆಂಟಾಗಿ ಆಯಿಲ್ ಚೇಂಜ್ ಆಗೈತೆ.
ಹ್ಞೂ ಹ್ಞೂ ಹ್ಞೂ
ಏನೊಂದು ರೂಪಾಯಿ ಕೆಲಸ ಎಲ್ಲ ತೊಗೊಂಡು ಓಡಿಸ್ಬೋದು ಅಷ್ಟೇ.
ಹಾಂ, ಅಂದರೆ ಈಗ ಗಾಡಿ ಆಕ್ಸಿಡೆಂಟು ರಿಪೇಂಟ್ ಆ ಥರ ಏನಾಗಿಲ್ಲ?
ರೀಪೇಂಟ್ ಆಗೈತೆ.
ಆಗಿದೆಯಾ?
ಹ್ಞೂ.
ಹಾಂ, ಫುಲ್ ಆಗಿದೆ ಏನಾದರೂ?
ಫುಲ್ ಪೇಂಟ್ ಆಗೈತೆ, ಸೀಟ್ ಹೊಸ ಹಾಕಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಫ್ಲೋರಿಂಗ್ ಮ್ಯಾಟೆಲ್ಲ ಹೊಸವು.
Okay okay.
ಹ್ಞೂ.
ಮ್ಯೂಸಿಕ್ ಸಿಸ್ಟಮು, ಸೀಟ್ ಕವರ್ಸ್ ಎಲ್ಲ ಹೊಸವಿದಾವ?
ಮ್ಯೂಸಿಕ್ ಸಿಸ್ಟಮ್ ಇಲ್ಲ ಸರ್.
ಇಲ್ವಾ?
ಎಲ್ಲ ಮ್ಯೂಸಿಕ್ ಸಿಸ್ಟಮ್ ಇಲ್ಲ.
ಹ್ಞೂ, ನೀವು ಸೀಟ್ ಕವರ್ಸ್ ಎಲ್ಲ ಒಂದು ಹೊಸ ಹಾಕಿರಾ?
ಸೀಟ್ ಕವರ್ ಎಲ್ಲ ಹೊಸ ಹಾಕಿದ್ದೀವಿ.
ಓಕೆ, ಗಾಡಿ ಇರೋದೆಲ್ಲಿ ಸರ್?
ತಿಪಟೂರು.
ತಿಪ್ಟೂರಾ?
ಹಾಂ, ತಿಪಟೂರು.
ಅಲ್ಲೇ ಸಿಟಿಯಲ್ಲೇನಾ?
ಹಾಂ, ಸಿಟಿ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ಒಂದು ಲಕ್ಷ ಅರವತ್ತೈದು ಸಾವಿರ ರೂಪಾಯಿ ಹೇಳ್ತೀನಿ.
ಒಂದು ಲಕ್ಷದ ಅರವತ್ತೈದು ಸಾವಿರ?
ಹ್ಞೂ.
ಕಡಿಮೆ ಆಗುತ್ತಾ?
ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ.
ಹ್ಞೂ, ಜೊತೆಗೆ ಇನ್ಸೂರೆನ್ಸ್ ಸೇರಾ?
ಇನ್ಶೂರೆನ್ಸ್ ಹಾಕಿ ಸಿ ಸಿಗೆ ಎತ್ತು ಕೊಡ್ತೀನಿ ಅವ್ರ ಹೆಸ್ರ ಮೇಲೆ.
ಹ್ಞೂ, ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ ಸರ್, ಇದೆ ನಂಬರ್.
ಸರಿ ಸರ್.